Kundapura Kannada Habba ಎರಡು ಸಾವಿರದ ಇಪ್ಪತ್ನಾಲ್ಕು ವಿಜೃಂಭಣೆಯಿಂದ ನಡೀತಾ ಇದೆ. ಸಾಕಷ್ಟು ಕಲಾವಿದರು ಇಲ್ಲಿ ಬಂದು ತಮ್ಮ ಕಲೆಯ ಪ್ರದರ್ಶನ ಮಾಡಿದ್ದಾರೆ. ಇವತ್ತು ಮತ್ತೊಬ್ಬ ಅದ್ಭುತ ಕಲಾವಿದ, ಉಡುಪಿ ಜಿಲ್ಲೆಯ ಹಂದಾಡಿ ಗ್ರಾಮದ Manu Handadi ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ಮ ಪರ್ಫಾರ್ಮೆನ್ಸ್ನ ನಾವು ಸ್ಟೇಜ್ ಮೇಲೆ ನೋಡಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ. ಹೇಗೆ ಅನ್ನಿಸ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು?
ನನಗಂತೂ ಭಾರಿ ಖುಷಿ ಮೇಡಮ್. ಯಾಕಂದರೆ ಈ ನಾವು ಇಲ್ಲಿ ಬೆಂಗಳೂರಿಗೆ ಬಂದದಿದ್ದರು ಹೊಸ ಊರು ಅನಿಸ್ಲಿಲ್ಲ. ಒಂದು ಬೆಂಗಳೂರಿನ ವಾತಾವರಣ ಮತ್ತು ಬೆಂಗಳೂರಿನ ಜನ ಅಷ್ಟು ನಮ್ಮನ್ನು ಅಥವಾ ನಾವು ಅವ್ರ ಜೊತೆ ಬೆರೆತುಕೊಂಡಿದ್ದು. ಕುಂದಾಪುರದ ಶಾಸ್ತ್ರಿ ಸರ್ಕಲ್ ಬೇರೆ ಅನಿಸ್ಲಿಲ್ಲ, ಕುಂದ ನಮ್ಮ ಬೆಂಗಳೂರಿನ ಮೆಜೆಸ್ಟಿಕ್ ಬೇರೆ ಅನಿಸ್ಲಿಲ್ಲ ನಮ್ಮ. ಅಂದರೆ ಎರಡು ಒಂದೇ ಆಗಿತ್ತು ಭಾಷೆಯಲ್ಲಿ ಮತ್ತು ಜನರ ಹೊಂದಾಣಿಕೆಯಲ್ಲಿ. ಮತ್ತು ಇದೊಂದು ಕುಂದಾಪುರ ಉಪಭಾಷೆಯನ್ನು ಇಷ್ಟು ದೊಡ್ಡ ಮೆಟ್ ಮಟ್ಟದಲ್ಲಿ ಬೆಳೆಸೋದಕ್ಕೆ ನಮ್ಮೂರಲ್ಲೂ ಕಾರ್ಯಕ್ರಮ ಮಾಡ್ತಾ ಇತ್ತು, ಮತ್ತು ಹೊರ ಜಿಲ್ಲೆಂಗೂ ಕಾರ್ಯಕ್ರಮ ಮಾಡೋದು ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿದ್ದು ನಮಗೂ ಕೂಡ ಭಾಳ ಆಶ್ಚರ್ಯ. ಇದನ್ನು ಹೇಗೆ ಅರೇಂಜ್ ಮಾಡಿದರು, ಯಾವ ರೀತಿಯಲ್ಲಿ ಮಾಡಿ ಮುಗಿಸಿದ್ರು ಅನ್ನೋದೇ ಇನ್ನೂ ಕೂಡ ನಮಗೊಂದು ಯಕ್ಷ ಪ್ರಶ್ನೆ. ಹೌದು ಹೌದು.
ಅನ್ಕೊಂಡಿದ್ರ ಸರ್, ಅಂದ್ರೆ ಈ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಹೋದ್ ಸರ್ತಿ ಆದ ಒಂದು ಕುಂದಾಪುರ ಹಬ್ಬ ಏನಿದೆ ಅದಕ್ಕೆ ಜಾಗ ಸಾಕಾಗ್ಲಿಲ್ಲ ಅಂತ ಹೇಳಿ ದೊಡ್ಡ ಜಾಗದಲ್ಲಿ ಈ ಸರ್ತಿ ಮಾಡಿದ್ದಾರೆ. ಇಷ್ಟು ಕ್ರೌಡನ್ನು ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ?
ನಾನು ಈ ಗ್ರೌಂಡಲ್ಲಿ ನಾನು ಕಾರ್ಯಕ್ರಮ ಮಾಡಿದ್ದೆ ಫಸ್ಟ್ ಮೇಡಮ್. ಈ ಇದರಲ್ಲಿ ಲಾ ಕಳೆದ ವರ್ಷ ಏನಾಯ್ತು ಅಂದರೆ ವಿಜಯನಗರ ಬಂಟ ಸಂಘದಲ್ಲಿ ಮಾಡಿದರು. ಜನ ಕೆಲವರು ಎಲ್ ಇ ಡಿ ಸ್ಕ್ರೀನ್ ಕೂಡ ಹೊರಗಡೆ ಹಾಕಿದ ಸ್ಕ್ರೀನೂ ಅವ್ರಿಗೆ ಕಾಣ್ಲಿಕ್ಕೆ ಆಗಲಿಲ್ಲ. ಅಂದರೆ ಅಲ್ಲಿಗೂ ಕ್ರೌಡ್ ಆಗಿತ್ತು. ವಾಪಸ್ ಹೋದರು, ಅಯ್ಯೋ ನಮ್ಗೆ ಎರಡು ವರ್ಷ ಕಾಣ್ಲಿಕ್ಕೆ ಆಗಲಿಲ್ಲ ಎಲ್ಲ ಕಾರ್ಯಕ್ರಮನ ಒಟ್ಟಾರೆ. ಅದಕ್ಕೆ ಎಲ್ರಿಗೂ ನೋಡುವಂಗೆ ಆಗಲಿ ಅಂತೇಳಿ ಇಲ್ಲಿ ಮಾಡಿದರು. ಬಹುಶಃ ಇಲ್ಲೂ ಕೂಡ ಜನ ತುಂಬಿ ಹರಿದು ಸಾ ಈ ಹೊಳೆ ನೀರು ಹರಿದು ಹೆಂಗೆ ಸಾಗರಕ್ಕೆ ಹೊತ್ತು, ಅದೇ ಹೆಂಗೆ ಸಮುದ್ರಕ್ಕೆ ಹೊತ್ತು, ಆ ನಮೂನಿ ತೆರೆ ಬಂದಂಗೆ ಜನ. ಈಗ ಮೊ ತೆರೆಯಲ್ಲಿ ಮೊದಲ ತೆರೆ ಕೊನೆ ತೆರೆ ಅಂತಿಲ್ಲ, ಹಾಗೆ ಯಾರು ಮೊದಲು ಬಂದವರು ಯಾರು ಆಮೇಲೆ ಬಂದವರು ಅಂತಿಲ್ಲ, ಒಟ್ಟು ಜನ ಅಂತೂ ಸಾಗರದ ನಮೂನಿ ಇತ್ತು. ಹೌದು.
ನಿಮ್ಮ ಊರಲ್ಲೆಲ್ಲ ನೀವು ಈ ಥರ ನಿಮ್ಮ ಕಲೆ ಪ್ರದರ್ಶನ ಮಾಡಿರ್ತೀರಾ. ನಿಮ್ಮ ಕಲೆ ಜೊತೆ ನೀವು ಎಷ್ಟು ವರ್ಷದಿಂದ ಈ ಇದರಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ನಾನು ಇದ್ರೊಂದು ಎಂಟು ವರ್ಷದಿಂದ ಮೇಡಮ್. ಹೌದು, ಅಂದರೆ ವಾಟ್ಸಪ್ ಯಾವಾಗ ಬಂತು ಅದು ಬಂದು ಒಂದು ಎರಡು ವರ್ಷದಿಂದ ನಾನೊಂದು ಆಡಿಯೋ ವೀಡಿಯೋ ಮಾಡಿದೆ. ಅದು ಹೀಗೆ ಎಲ್ಲ ನಿಮ್ಮಂಥವರೆಲ್ಲ ಮೆಚ್ಕೊಂಡ್ರೆ ಇದು ಮಾಡ್ರು, ಬೆನ್ನು ತಟ್ರು, ಎಲ್ಲರೂ ಪಾಸಿಟಿವ್ ಆಗಿ ಬೆನ್ನು ತಟ್ರು. ಅದು ಭಾಷೆಯ ಬಗ್ಗೆ ಸ್ವಲ್ಪ ಒಳ ಇದು ತಕ್ಕಂತು. ಆಮೇಲೆ ಕುಂದಾಪುರ ಭಾಷೆ ಅನ್ನೋದನ್ನೇ ಅದನ್ನು ಮುಂದೆ ಇದು ಮಾಡ್ತಾ ಹೋದ್ರೆ ಹಾಗೆ ಅದು ಬೆಳೀತಾ ಬೆಳೀತಾ ಕಾರ್ಯಕ್ರಮಗಳು ಕೊಡೋದ್ರಿಂದ ಎಲ್ಲರ ಪರಿಚಯ, ಹೊಸ ಊರಿನ ತಿರುಗಾಟ ಆಯ್ತು ಮೇಡಮ್.
ನಿಮ್ಮ ಊರಿನ ಇತರೆ ಕಲಾವಿದರು ಕೂಡ ಬಂದಿದ್ರು, ಅಮೃತ ಮ್ಯಾಮ್ ಆಗಿರ್ಬೋದು, ಧನರಾಜ್ ಸರ್, ಹಾಗೆ ನಿರಂಜನ್ ಶೆಟ್ಟಿ ಅವರು. ಅವ್ರ ಜೊತೆ ಎಲ್ಲ ನೀವು ಸ್ವಲ್ಪ ಕಾಲೆಳೆದು ನಿಮ್ಮ ಒಂದು ಸ್ಟ್ಯಾಂಡಪ್ ಸ್ಟೈಲ್ ತೋರಿಸಿದ್ರಿ. ಫಸ್ಟ್ ಟೈಮ್ ಅವ್ರ ಜೊತೆ ಈ ಥರ ನೀವು ಪರ್ಫಾರ್ಮ್ ಮಾಡಿದ್ದ?
ಈ ರೀತಿ ಕಾರ್ಯಕ್ರಮ ಮಾಡೋದು ಫಸ್ಟ್. ನಾನು ನಾನು ಹೆಚ್ಚಾಗಿ ಸ್ಕಿಟ್ಗಳು, ಪ್ರಹಸನ ಬಿಟ್ಟರೆ ರಂಗಭೂಮಿ ನಾಟಕ ಮೊದಲು ನಾನು ಪ್ರೈಮರಿಲಿ ಪಿ ಯು ಸಿಲಿ ಇದ್ದಲ್ಲಿ ಮಾಡಿದೆ. ಅದು ಬಿಟ್ಟರೆ ನಮ್ಮದೇ ಒಂದು ನೆಗಿ ಅಟ್ಟುಳಿ ಅಂತೇಳಿ ಕುಂದಾಪುರದಲ್ಲಿ ತಂಡ ಇತ್ತು. ಇವತ್ತು ನಾವು ಎರಡು ಸ್ಕಿಟ್ ಮಾಡಿತ್ತಲ್ಲ, ಒಂದು ಫ್ಯಾಮಿಲಿದು ಮತ್ತೊಂದು ಕೋರ್ಟಿದು, ಅದು ನಮ್ಮದೇ ತಂಡ. ಊರಲ್ಲೆಲ್ಲ ಬೇರೆ ಬೇರೆ ಕಡೆ ಕಾರ್ಯಕ್ರಮ ಕೊಡೋದು. ಇಂಥ ಪಟ್ಟಾಂಗ ಕಾರ್ಯಗಳು ಈ ರೀತಿ ಮಾಡೋದು ಇದು ಫಸ್ಟ್. ರಾಘವೇಂದ್ರ ಕಾಂಚನ್ರು ಮತ್ತು ದೀಪಕ್ ಶೆಟ್ಟರು, ಉಳುತೂರು ಅಜಿತ್ ಶೆಟ್ಟರು ಅವರೆಲ್ಲ ಒಂದು ಹೇಳಿ ಒಂದು ಗೈಡೆನ್ಸಲ್ಲಿ ಅದಾದದ್ದು. ಮತ್ತು ನನ್ನ ಜೊತೆ ಅವರೆಲ್ಲ ಇದ್ದಿರಲ್ಲ, ನಮ್ಮ ಧನರಾಜ್ ಪೂಜಾರಿ ಅವರು ಮತ್ತು ಅವರು ನಿರಂಜನ್ ಶೆಟ್ಟರು, ಅಮೃತ ಮೇಡಮ್, ಅವರೆಲ್ಲ ಸಹಕಾರದಿಂದ ಅದು ಚೆಂದ ಆಯ್ತು ಅಂತ ನೆನೆಸ್ಕೊಂತೆ ನಾನು. ಹೌದು.
ಈಗ ನೀವು ಈಗ ತಾನೇ ಹೇಳಿದ್ರಿ ನಿಮ್ಮ ನಾಟಕ ತಂಡ ಇತ್ತು, ಇಲ್ಲಿ ನಾಟಕ ಪ್ರದರ್ಶನ ಕೂಡ ಇತ್ತು ಅಂತ. ಈ ತಂಡದ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡಿ.
ಇದು ಸಾಧಾರಣ ಒಂದು ಏಳು ವರ್ಷದ ಹಿಂದೆ, ಏಳು ಆರು ವರ್ಷದ ಹಿಂದೆ ಶುರುವಾದ ತಂಡ ಮೇಡಮ್ ಅದು.
ಒಂದು ಆರು ಏಳು ಜನ ನಾವೆಲ್ಲ ಸಮಾನ ಮನಸ್ಕರು, ಸಮಾನ ವಯಸ್ಕರಲ್ಲ, ಸ್ವಲ್ಪ ಸೀನಿಯರ್ ಎಲ್ಲ ಜೂನಿಯರ್ ಇದ್ದಾರೆ, ಅವ್ರನ್ನೆಲ್ಲ ಸೇರಿಸ್ಕೊಂಡು ಮಾಡಿದ ತಂಡ. ನಾಟಕ ಅಲ್ಲ ನಾವು ಮಾಡೋದು, ಸ್ಕಿಟ್ಗಳನ್ನು ಒಂದು ಎರಡು ಮೂರು ಸ್ಕಿಟ್ಟು. ಅದರಲ್ಲಿ ಕಾರ್ತಿಕ್ ರಾಜ್ ಅಂತಿದ್ದರು, ಒಳ್ಳೆ ಹಾಡುವವರು ಮತ್ತು ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಅವರು ನಮ್ಮ ಟೀಮಿಗೆ. ಅವರು ನೇತೃತ್ವ ನಮ್ಮದು. ಮತ್ತು ಕೆಲವು ತುಂಬ ಮಕ್ಕಳಿದ್ದಾರೆ, ಸಂದೇಶ್ ಶೆಟ್ಟಿ ಅಂತಿದ್ದಾರೆ ಅವರು, ಇದರಲ್ಲಿ ನಾವು ಅವರು ಅದು ನಿರೂಪಣೆ ಹಾಗೆ ಒಟ್ಟು ಮಾಡ್ಕೊಂಡು ಎಲ್ಲರೂ ಒಂದು ಒಳ್ಳೆ ಉದ್ಯೋಗದಲ್ಲಿರುವವರೇ. ಇದೊಂದು ಹುಚ್ಚು ನಮಗೆ. ಹೌದು ಹೌದು,
ತುಂಬ ಖುಷಿ ಆಯಿತು ಸರ್. ಮುಂದಿನ ವರ್ಷ ಕೂಡ ಹೀಗೆ Kundapra Kannada ಹಬ್ಬದಲ್ಲಿ ಇನ್ನೂ ದೊಡ್ಡ ತಂಡ ಕಟ್ಕೊಂಡು ಬನ್ನಿ.
ಖಂಡಿತ
ಹೀಗೆ ಇನ್ನೂ ಇನ್ನೂ ಸಾಕಷ್ಟು ಜನ, ಇನ್ನೂ ಹೆಚ್ಚು ಜನ ಬಂದು ನಿಮ್ಮ ಕಲೆಯ ಪ್ರದರ್ಶನ ನೋಡಲಿ ಅಂತ ಆಶಿಸ್ತೀನಿ. Thank you so much.
ಖಂಡಿತ. ನನಗೆ ಇನ್ನೊಂದು ಮಾತು ಹೇಳಬೇಕೇನು ಕೇಳಿದರೆ, ನಾವು ಈ ವಿಶ್ವ ಕುಂದಾಪುರ ಕನ್ನಡನ ಅಥವಾ ಒಂದು ಹಳ್ಳಿಯ ಅಥವಾ ಒಂದು ಗ್ರಾಮದ ಉಪಭಾಷೆಯನ್ನು ಇಷ್ಟು ದೊಡ್ಡ ಮೆಟ್ಟು ಬೆಳೆಸಲಿಕ್ಕೆ ಕಾರಣ ನಾವು ಬರೇ ಕುಂದಾಪುರದವರಲ್ಲ. ನಾವು ಮಾತಾಡ್ತೇವೆ, ಕೇಳಿದಾಗ ಕಾರ್ಯಕ್ರಮ ನಮ್ಮವರು ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಈ ಕಾರ್ಯಕ್ರಮಗಳು, ಈ ಭಾಷೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕೆ ಇನ್ನೊಂದು ಕಾರಣ ಯಾರು ಕೇಂದ್ರೆ ನಿಮ್ಮಂಥ ಮೀಡಿಯಾದವರು. ಆದ್ದರಿಂದ ನಾವು ಯಾವತ್ತೂ ನಿಮಗೆ ತಲೆ ಬಾಗ್ತೇವೆ ಮೀಡಿಯಾದವರಿಗೆ. ಯಾಕಂದರೆ ಎಲ್ಲವೂ ಕೂಡ ಪಾಸಿಟಿವ್ ಆಗಿ ನಮ್ಮ ಈ ಬ ಕಾರ್ಯಕ್ರಮವನ್ನು ಈ ಒಂದು ಆರು ಏಳು ವರ್ಷದಿಂದ ಏನು ಕಾರ್ಯಕ್ರಮ ಆಗ್ತದೆ ಅದೆಲ್ಲವನ್ನು ತುಂಬ ಚೆಂದ ಮಾಡಿಕೊಟ್ಟವರು ಒಂದು ಸಂಘಟನೆಯವರು, ಇನ್ನೊಂದು ಮಾಧ್ಯಮದವರು. ಆದ್ದರಿಂದ ನಿಮ್ಮ ಮಾಧ್ಯಮದ ಮೂಲಕ
ಮಾಧ್ಯಮ ಅನೇಕ.
ಮಾಧ್ಯಮ ಅನೇಕ, ಈ ಮಾಧ್ಯಮ ಅನೇಕದ ಮೂಲಕ ಅನೇಕ ಮಾಧ್ಯಮಗಳಿಗೆ ನಾನು ವಂದನೆಯನ್ನು ತಿಳಿಸ್ತೇನೆ.
ಧನ್ಯವಾದಗಳು ಸರ್.